Hello guys, welcome back to my YouTube channel. ಹೇಗಿದ್ದಾರೆ ಎಲ್ಲರೂ? ಹೋಪ್ ನೀವೆಲ್ಲ ತುಂಬಾ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಸೇಮ್ ವ್ಲಾಗು, ಲಾಸ್ಟ್ ವ್ಲಾಗಲ್ಲೂ ಸೇಮ್ ಡ್ರೆಸ್ ಹಾಕೊಂಡಿದ್ದೀನಿ, don't mind. ಯಾಕಂತಂದರೆ ಇದು ಹಳ್ಳಿ ಆಗಿರೋದ್ರಿಂದ ನಾನು ಫುಲ್ ಡೀಪ್ ಕ್ಲೀನ್ ಮಾಡ್ತಾ ಇದ್ದೀವಿ ಮನೇನ. ಇನ್ನೂ ಮುಗ್ದಿಲ್ಲ, ಮನೆದೆಲ್ಲ ಆಯಿತು. ಆಮೇಲೆ ಸುತ್ತಮುತ್ತ ಎಲ್ಲ ಫುಲ್ ಕ್ಲೀನ್ ಮಾಡಿ ಎಲ್ಲ ಮಾಡ್ತಾ ಇದ್ದೀವಿ. ಅದಕ್ಕೋಸ್ಕರ ನಾರ್ಮಲ್ ಆಗಿದೆ ಥರ ನೈಟೇ ಯೂಸ್ ಮಾಡ್ತಾ ಇದ್ದೀನಿ. Don't mind, ಏನು ಅನ್ಕೋಬೇಡಿ. ಯಾಕಂದರೆ ಈಗ ಅಂದರೆ ಒಂದೇ ಡ್ರೆಸ್ಸಲ್ಲೇ 2 ಡೇಸ್ ಬಿಟ್ಟು ನೋಡಿದ್ರು ಇವ್ರೇನು ಸ್ನಾನನೇ ಮಾಡಿಲ್ವಾ, ಬಟ್ಟೆನೇ ತೆಗ್ದಿಲ್ವಾ ಅನಿಸ್ಬಿಡುತ್ತೆ. ಸೊ ನಾನು ಈಗ ಆಲ್ರೆಡಿ ಆ ವ್ಲಾಗ್ ಅಪ್ಲೋಡ್ ಮಾಡಿ ಒಂದು ವಾರ ಆದಮೇಲೆ ಅಪ್ಲೋಡ್ ಮಾಡಿರೋದು. ಸೊ ಅದೇ ರಿಟರ್ನ್ ನಾನು 2 ನೈಟೀಸ್ ಇಟ್ಕೊಬಿಟ್ಟಿದ್ದೀನಿ. ಸದ್ಯ ಈ ಕೆಲಸ, ಮಣ್ಣಿನ ಕೆಲಸ, ಧೂಳಿನ ಡಸ್ಟಿಂಗ್ ಕೆಲಸ ಮುಗಿಯೋ ತನಕನೂ ಈ 2 ನೈಟಿಲೇ ಯೂಸ್ ಮಾಡಬೇಕು. ನಾನು ಇನ್ನು ಈಚೆ ಹೋಗಲ್ವಲ್ಲ, ಸೊ ಮನೇಲೇ ಇರ್ತೀನಿ. ಸೊ 2 ನೈಟಿ ಸಾಕು ಅಂತ ಹೇಳ್ಬಿಟ್ಟು 2 ನೈಟಿ ಇಟ್ಕೊಂಡಿದ್ದೀನಿ. ಸೊ ಅದನ್ನೇ ರಿಟರ್ನ್ ರಿಟರ್ನ್ ಯೂಸ್ ಮಾಡ್ತಾ ಇದ್ದೀನಿ. ಅದಕ್ಕೋಸ್ಕರ ಈ ನೈಟಿಲೇ ನಾನು ಎರಡನೇ ವ್ಲಾಗಲ್ಲಿ ಕೂಡ ಇದೇ ಥರ ಕಾಣಿಸ್ಕೊಳ್ತಾ ಇದ್ದೀನಿ. ಯಾರೂ ಏನು ಅನ್ಕೊಂಬಿಡಿ. ಆ್ಯಕ್ಚುಲಿ ನೋಡ್ಬೋದು ನಾನು ಯಾವ ಥರ ಯಾವ ಥರ ಇದೆ ಅಂತ ಹೇಳಿ. ಮಂಗಲ ಚೆನ್ನೊಂದು ಬಿಟ್ಟು, ನನ್ನ ಮೂಗುತಿ ಒಂದು ಬಿಟ್ಟು ಎಲ್ಲ ತೆಗೆದು ಹಾಕ್ಬಿಟ್ಟಿದ್ದೀನಿ. ಅಷ್ಟೊಂದು ಟಯರ್ಡ್ ಆಗಿಬಿಟ್ಟಿದೆ. ಆ್ಯಂಡ್ ಕೆಲಸನೇ ಮುಗಿತಾ ಇಲ್ಲ ಅಂತ ಹೇಳ್ಬೋದು. ಕೆಲಸ ಅದು ಎಷ್ಟು ಇದೆಯೋ ಯಪ್ಪ ತಂದೆ ಬೇಡ ಕತೆ. ಬಂದಾಗಿಂದ ಬಂದು ಇವತ್ತಿಗೆ ಸರಿಯಾಗಿ ಒಂದು ವಾರದ ಮೇಲೆ 2 ದಿನ ಆಯಿತು. ಇದು ಈಗ ಮಾಡ್ತಾ ಇರೋ ವ್ಲಾಗ್ ಬಂದುಬಿಟ್ಟು ಮಂಗಳವಾರದ್ದು, ಓಕೆನಾ? ಮಂಗಳವಾರ ಅಂದರೆ ತಿರ್ಗಾ ನಾನು ಬಂದು ಮಂಗಳವಾರ ಅಂದರೆ ಸಾಟರ್ಡೆ ಬಂದಿರೋದು. ಅದಾಗಿ ನೆಕ್ಸ್ಟ್ ಸಾಟರ್ಡೆ ಬಂದು ಮಂಗಳವಾರ ಬಂದಿರೋದು. ಶನಿವಾರ ಬಂದು ಭಾನುವಾರ, ಸೋಮವಾರ, ಮಂಗಳವಾರದ್ದು. ಸೊ ವ್ಲಾಗ್ ಅಂತೂ ನಾನು ಆ್ಯಕ್ಚುಲಿ ಎಷ್ಟು ಕ್ಯಾಪ್ಚರ್ ಮಾಡಿ ಇಟ್ಕೊಂಡಿರ್ತೀನಿ ಅಷ್ಟೇ ಎಡಿಟ್ ಮಾಡಿ ಹಾಕೋದು. ಅದಕ್ಕಿಂತ ಜಾಸ್ತಿ ಕ್ಯಾಪ್ಚರ್ ಮಾಡ್ಕೊಳ್ಳೋಕ್ಕಾಗಲ್ಲ ಆ ಟೈಮಲ್ಲಿ, ನಂಗೆ ಎಡಿಟ್ ಮಾಡೋಕ್ಕೂ ಆಗಲ್ಲ. ಸೊ ಮನ್ವಿತ್ ಮಲಗಿಸೋ ಟೈಮಲ್ಲಿ ಸ್ವಲ್ಪ ಎಡಿಟಿಂಗ್ ಸ್ಟಾರ್ಟ್ ಮಾಡ್ತೀನಿ. ವಾಯ್ಸ್ ಓವರ್ ಅಂತೂ ನಾನು ನಿಜ ಸೀರಿಯಸ್ಲಿ ನಂಗೆ ಟೈಮೇ ಇಲ್ಲ ಅಂತ ಹೇಳ್ಬೋದು. ಸೊ ಅದರಲ್ಲೂ ಈ ಕ್ಲೀನೆಲ್ಲ ಮುಗಿದ್ಮೇಲೆ ಸ್ವಲ್ಪ ಫ್ರೀ ಆಗ್ಬೋದು. ಫ್ರೀ ಆಗೋಕ್ಕೆ ಟೈಮೇ ಇಲ್ಲ ಆ್ಯಕ್ಚುಲಿ, ದಿನಗಳೇ ಕಳೀತಾ ಇದೆ ಬೇಗ ಬೇಗನೆ. ನಿಮ್ಗೆ ಅನ್ಕೋಬೋದು ಇವತ್ತಿಗೆ ಕರೆಕ್ಟ್ 12 ದಿನ ಇದೆ ಮನ್ವಿತನ ಫಂಕ್ಷನ್ನು. ಅದು ಯಾವ ಟೈಮಲ್ಲಿ ಎಷ್ಟು ಅದು ಯಾವಾಗ ಮಾಡ್ಕೊಳ್ತೀವಿ ಅಂತ ನಿಜ ನಮ್ಗೆ ಗೊತ್ತಿಲ್ಲ. ಮನ್ವಿತ್ ನೋಡಿ ಮಣ್ಣು ಆಟ ಆಡ್ತಾ ಇದ್ದಾನೆ. ನನ್ನ ಫುಲ್ ಫೇಸ್ ಅಂತೂ ಫುಲ್ ಅಂದರೆ
ಅಮ್ಮ, ನನ್ನ ನಾನು ಮಣ್ಣಾಡ್ತಾ ಇದ್ದೀನಿ.
ಸಾಧನೆ ಮಾಡ್ತಾ ಇದ್ದಾನೆ ಅವನು. ಆ್ಯಕ್ಚುಲಿ ಫುಲ್ ಎಲ್ಲ ಟ್ಯಾನ್ ಆಗಿಬಿಟ್ಟಿದೆ ಫೇಸ್ ಅಂತ ಹೇಳ್ಬೋದು. ನೀವು ಅಬ್ಸರ್ವ್ ಮಾಡ್ತಾ ಇರ್ಬೋದು, ಫುಲ್ ಬ್ಲಾಕ್ ಆಗಿಬಿಟ್ಟಿದೆ. ಯಾಕಂದರೆ ಬಿಸಿಲಲ್ಲಿ ಸಿಕ್ಕಾಪಟ್ಟೆ ಬಿಸಿಲಲ್ಲಿ ಓಡಾಡ್ತಾ ಇದ್ದೀನಿ. ಸೊ ಅದಕ್ಕೋಸ್ಕರ ಮನೆ ಅಂದಮೇಲೆ ನಾನೊಂದು ಮನೆ ಸೊಸೆ ಅಂತ ಅಂದಮೇಲೆ ನನ್ನ ಜವಾಬ್ದಾರಿ ಏನಿದೆ ನಾನು ಮಾಡಲೇಬೇಕು. ಸೊ ಏನು ಬೆಂಗಳೂರಲ್ಲಿ ಇದ್ದೀನಿ ಅಂದ ತಕ್ಷಣ ಏನು ಮಾಡ್ದೇ ಇರೋಕ್ಕಾಗಲ್ಲ, ಎಲ್ಲದನ್ನೂ ಮಾಡಲೇಬೇಕು. ನಾನು ಎಲ್ಲದನ್ನೂ ಮಾಡ್ತೀನಿ, ನನಗೇನು ಯಾವುದನ್ನು ನಂಗೆ ಕಷ್ಟ ಅಂತ ಹೇಳಿ ಯಾವತ್ತೂ ಅಂದ್ಕೊಂಡಿಲ್ಲ, ಮಾಡೇ ಮಾಡ್ತೀನಿ. ಆ್ಯಂಡ್ ಈ ಸ್ವಲ್ಪ ಕ್ಯಾಪ್ಚರ್ ಮಾಡ್ಕೊಂಡಿದ್ದೀನಿ ಇವತ್ತಿಂದು, ಅದನ್ನು ನೆಕ್ಸ್ಟ್ ಅಪ್ಲೋಡ್ ಮಾಡ್ತೀನಿ, ನೋಡ್ಕೊಳ್ಳಿ. ಹಾಗೆ ಒಂದೆರಡು ಫಂಕ್ಷನಿಗೆ ಹೋಗಿದ್ದೆ ನಾನು ಅಂದರೆ ಈ ಮಧ್ಯದಲ್ಲಿ ಒಂದು ಗುರುವಾರ, ಆಮೇಲೆ ಒಂದು ಮಂಗಳವಾರ, ಈ ಥರ ಎಲ್ಲ ಒಂದೆರಡು ಫಂಕ್ಷನ್ ಅಟೆಂಡ್ ಮಾಡಿದ್ದೆ. ಸೊ ಅದರಲ್ಲಿ ಒಂದು ಫಂಕ್ಷನಲ್ಲಿ ಆ್ಯಕ್ಚುಲಿ ನನ್ನ ಫೇವ್ರೇಟ್ ಅಂದರೆ ನನ್ನ ರಿಲೇಷನ್ಸ್ ಮದುವೆನೇ ಅಂತ ಅಂದಾಗ ರಿಲೇಷನ್ಸ್ಗಳೇ ಆಗಿರ್ತಾರೆ. ಸೊ ಅವರು ಕೂಡ ನನ್ನ ಯೂಟ್ಯೂಬಿಗೆ ಅಂದರೆ ನನ್ನ ವ್ಲಾಗಿಗೆ ಎಷ್ಟೊಂದು ವೇಟ್ ಮಾಡ್ತಾ ಇದ್ದಾರೆ ಅಂತ ಅಂದರೆ, 2 ಡೇಸಿಗೆ ಒಂದು ವ್ಲಾಗ್ ಆದರೂ ಅಪ್ಲೋಡ್ ಮಾಡು, ನಮ್ಗೆ ವಾರಿಡೀ ಕಾಯೋಕ್ಕಾಗಲ್ಲ ಅಂತ ಹೇಳ್ತಾ ಇದ್ದಾರೆ. ನಾನು ಒಂದಿನ ಬಿಟ್ಟು ಒಂದಿನಾದರೂ ಅಪ್ಲೋಡ್ ಮಾಡೇ ಮಾಡ್ತಿದ್ದೆ. ಬಟ್ ಇತ್ತೀಚೆಗೆ ನಾನು ಏನು ಮನ್ವಿತದ್ದು ಫಂಕ್ಷನ್ ಸ್ಟಾರ್ಟ್ ಆಯ್ತಲ್ಲ, ಸೊ ಅವಾಗಲೇ ಸ್ವಲ್ಪ ಡಿಲೇ ಆಗ್ತಿದೆ ಬಿಟ್ಟರೆ ಅದಕ್ಕೂ ಮುಂಚೆ ಎಲ್ಲ ಚೆನ್ನಾಗೇ ರೆಗ್ಯುಲರ್ ಆಗಿ ನಾನು ವೀಡಿಯೋಸ್ ಎಲ್ಲ ಮಾಡಾಕ್ತಾ ಇದ್ದೆ. ಇತ್ತೀಚೆಗೆ ಆಗ್ತಾ ಇಲ್ಲ, ನಿಮಗೆಲ್ಲ ಗೊತ್ತಿದೆ, ತುಂಬ ಬ್ಯುಸಿ ಆಗಿಬಿಟ್ಟಿದ್ದೀವಿ. ಆ್ಯಂಡ್ ಮನು ಒಂದು ನಿಮಿಷ ಒಂದು ನಿಮಿಷ.
ನಾನು ನಾನು
ಈ ಇತ್ತೀಚೆಗೆ ಅಂದರೆ ಮನೆ ಯಾವಾಗ ನಾವು ಬೇರೆ ನೋಡಬೇಕು, ಮನೆ ಶಿಫ್ಟಿಂಗ್ ಆಗಿರ್ಬೋದು, ಮನ್ವಿತಂದು ಬಟ್ಟೆ ಶಾಪಿಂಗ್ ಆ್ಯಂಡ್ ಟೋಟಲಿ ಮನ್ವಿತದ್ದು ಏನು ಕೆಲಸ ಇದೆ ನಾನು ಹಸ್ಬೆಂಡ್ ಇಬ್ಬರೇ ಮಾಡಬೇಕು, ಇಬ್ಬರೇ ಮಾಡಲೇಬೇಕು ಆ್ಯಕ್ಚುಲಿ, ಬೇರೆ ಯಾರೂ ಇಲ್ಲ. ಊರಿಗೆ ಬಂದಾದಮೇಲೆ ಅಪ್ಪಾಜಿ ಎಲ್ಲ ತುಂಬ ಸಪೋರ್ಟಿವ್ ಆಗಿದ್ದಾರೆ. ಆ್ಯಂಡ್ ಇಲ್ಲೇನಾದರೂ ಕೆಲಸ ಇದ್ದರೆ ಅಪ್ಪಾಜಿ ಪಟ್ ಅಂತ ಬಂದುಬಿಡ್ತಾರೆ. ಒಂದು ಬ್ಯಾಕ್ ಬೋನ್ ಅಂತಲೇ ಹೇಳ್ಬೋದು ನಮ್ಮ ಅಪ್ಪಾಜಿ, ಈ ಒಂದು ನಮ್ಮನೆ ಕೆಲಸದಲ್ಲಾಗಿರ್ಬೋದು. ಸೊ ನಮಗೊಂದು ಬ್ಯಾಕ್ ಬೋನ್ ಆಗಿ ನಮ್ಮ ಅಪ್ಪಾಜಿ ನಿಂತಿದ್ದಾರೆ ಇವಾಗ. ಅವರಿಗೂ ಸ್ವಲ್ಪ ಹುಷಾರಿಲ್ದಂಗೆ ಆಗಿತ್ತು, ನಿಮಗೆಲ್ಲ ಗೊತ್ತಿದೆ. ಸೊ ಆದ್ರೂ ಅವ್ರು ಬಂದುಬಿಟ್ಟು ಇಷ್ಟೆಲ್ಲ ಮಾಡ್ತಾ ಇದ್ದಾರೆ, ಅದೇ ಖುಷಿ ನಮಗೆ. ಬಟ್ ಇದೆಲ್ಲ ಮಾಡಿದ್ವಿ, ಈಗೆಲ್ಲ ಫುಲ್ ಎಲ್ಲ ರೆಡಿ ಮಾಡಿದ್ವಿ, ನಾನು ಅಪ್ಪಾಜಿ ಸೇರಿ ಇಬ್ಬರೇ ರೆಡಿ ಮಾಡಿದ್ವಿ ಇವತ್ತು. ಸೊ ಅದನ್ನೆಲ್ಲ ತೋರಿಸ್ತೀವಿ ಯಾವ ಥರ ಮಾಡಿದ್ವಿ ಏನು ಎತ್ತ ಅಂತ.
ನಮ್ಮಮ್ಮ ಕಲ್ಲಕ್ ಮಾಡಿದ್ದಾಳೆ ನಮ್ಮಮ್ಮ.
ನಮ್ಮಮ್ಮ ಮಮ್ಮಿ ಸಾಕು ಬಾ ಮಮ್ಮಿ, ಇಲ್ಲೆಲ್ಲ ಬೆವರಿದೆ ಮಮ್ಮಿ, ನಿನಗೆ ಒರ್ಸ್ಕೊ ಮಮ್ಮಿ. ಬೆವ್ರಂತ ಏನು ಮಗ,
ಜೋಡಿದೆ ಮಕಾಲ.
ಮುಖ ಎಲ್ಲ ಫುಲ್ಲು. ನಿನ್ನೆ ನೈಟ್ ಏನಾಯ್ತಂತ ಅಂದರೆ, ಅಲ್ಲಿ ಸ್ವಲ್ಪ ಗೊಚ್ಚೆಲ್ಲ ತುಂಬಿದ್ದಾರೆ. ಅದೇನು ಮಾಡ್ಬೇಕಂತಂದರೆ ನಾವು ಎತ್ತಿಬಿಟ್ಟು ಈ ಕಡೆ ಹಾಕೋಬೇಕು. ಅಂದರೆ ಮಧ್ಯೆ ದಾರಿಲಿ ಹಾಕ್ಬಿಡ್ತಾರೆ, ದಾರಿಲಿ ಏನು ಮತ್ತೆ ವೆಹಿಕಲ್ಸ್ ಎಲ್ಲ ಓಡಾಡೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ನೈಟ್ ನಾನೇನು ಮಾಡಿದೆ, ಅತ್ತೆ ಮನ್ವಿತನ ಇಟ್ಕೊಂಡು ಇಲ್ಲಿ ಕೂತಿದ್ರು, ನಾ ಕೂತಿದ್ದಲ್ಲಿ ನಾನೇನು ಮಾಡಿದೆ, ಅಲ್ಲಿ ಫುಲ್ ಸ್ವಲ್ಪ ಗೋರೆ ತಗೊಂಡೆಲ್ಲ ಒಂದು 10 ಬುಟ್ಟಿ ಎತ್ತಷ್ಟು ಎತ್ತಿ ಹಾಕಿದೆ. ಇಲ್ಲಿ ಹಾಕಿದೆ. ಅದೇನಾಯ್ತಂತಂದರೆ ಫುಲ್ ಬೆವ್ರು ಕಿತ್ಕೊಂಬಂತು. ಯಾವತ್ತೂ ಆ ಥರ ಬೆವ್ದಿರಲಿಲ್ಲ ನಾನು. ಫುಲ್ ಹೆಂಗಂದರೆ ಹಿಂಗೆ ಮಾಡ್ಕೊಂಡ್ರೆ ನೀರು ಹಾಗೆ ಇಳಿಯೋದು, ಬಟ್ ಬಟ್ಟೆ ಎಲ್ಲ ಫುಲ್ ಸ್ವೆಟ್ ಆಗಿಬಿಟ್ಟಿದೆ. ಸೊ ಫುಲ್ ವೆಟ್ ಆಗಿಬಿಟ್ಟಿದೆ, ಬಟ್ಟೆ ಫುಲ್ ಹಸಿ ಆಗಿಬಿಟ್ಟಿತ್ತು. ಯಾವ ಥರ ಅಂತ ಅಂದರೆ, ಈಗ ಮಳೆ ಬಂದಾಗ ನೆನೆಸ್ಕೊಳ್ತಾರಲ್ಲ, ಸೊ ಆ ಥರ ಸ್ವೆಟ್ ಆಗಿದ್ದೆ. ಆ ಥರ ನನ್ನ ಜೀವನದಲ್ಲಿ ಯಾವತ್ತೂ ಸ್ವೆಟ್ ಆಗಿರಲ್ಲ ನಾನು. ಸೊ ಅದನ್ನು ತೆಗೆದ್ಬಿಟ್ಟು ಸ್ನಾನ ಮಾಡಿದರು. ಸ್ನಾನ ಮಾಡಿ ಫ್ಯಾನ್ ಮುಂದೆ ಕುತ್ಕೊಂಡ್ರು ಅಷ್ಟೊಂದು ಬೆವರು ಇಳಿತಾ ಇತ್ತು ಮತ್ತೆ ನನಗೆ. ಸೊ ಆ ಥರ ಸಿಕ್ಕಾಪಟ್ಟೆ ಕೆಲಸ ಮಾಡಿಬಿಟ್ಟಿದ್ದೆ ನಿನ್ನೆ ನೈಟು. ಅತ್ತೆ ಹೇಳ್ತಾಯಿದ್ರು, ಬಾ ಆಗಲ್ಲ ನಿನಗೆ ಯಾಕೆ ಬಾ ಬಾ ಅಂತ ಹೇಳ್ತಾಯಿದ್ರು. ಆದ್ರೂ ಸ್ವಲ್ಪ ಈಸಿ ಆಗುತ್ತಲ್ವ ನಮಗೆ ಒಂದೇ ಸರಿಗೆ. ಆಮೇಲೆ ಕೆಲಸದವ್ರು ಬೇರೆ ಸಿಗಲ್ಲ ಇಲ್ಲಿ, ಸಿಕ್ಕರೂ ನಮಗೆ ಅಷ್ಟೊಂದು ಗೊತ್ತಿಲ್ಲ. ಹೋದರೆ ಅತ್ತೆ ಒಬ್ಬರೇ ಹೋಗಬೇಕು, ಅವ್ರಿಗಷ್ಟೇ ಗೊತ್ತಿರೋದು. ಹಸ್ಬೆಂಡಿಗೆ ಇವಾಗ ಆಗಲ್ಲ ಬಂದು ಮಾಡೋಕ್ಕೆ. ಸೊ ಅವ್ರು ಬರೋಕ್ಕೂ ಮುಂಚೆ ಸ್ವಲ್ಪ ಮಾಡ್ಕೊಬೇಡೋಣ ಅಂತ ಹೇಳ್ಬಿಟ್ಟು ನಾನು ಕೂಡ ಆದಷ್ಟು ಟ್ರೈ ಮಾಡಿದೆ.
ಸ್ವಲ್ಪ ಕೆಲಸ ಮಾಡ್ಕೊಬೇಡ ಅಂತ. ಸ್ವಲ್ಪ ನಂದು ಏನೊಂದು ಏನಂತಾರೆ ಅಧಿಕ ಪ್ರಸಂಗ ಅಂತ ಅಂದ್ರೂ ಪರವಾಗಿಲ್ಲ, ಅವರೊಬ್ಬರೇ ಎಷ್ಟು ಕಷ್ಟಪಡಬೇಕು ಅಲ್ವಾ. ಸೊ ನಾನು ಸ್ವಲ್ಪ ಅವರಿಗೆ ಸಪೋರ್ಟಿವ್ ಆಗಿದ್ದರೆ ಸ್ವಲ್ಪ ಚೆನ್ನಾಗಿರುತ್ತೆ.
ನಾನು ಬೆಡ್ತಾಗಿದ್ದೀನಿ.
ಸೊ ಅದಕ್ಕೋಸ್ಕರ ಇಷ್ಟೆಲ್ಲ ಮಾಡಿದ್ದಾಯಿತು. ಅಪ್ಪಾಜಿ ಬಂದು ಇವತ್ತೆಲ್ಲ ಫುಲ್ ಸಪೋರ್ಟ್ ಮಾಡಿ ಫುಲ್ ಹೆಲ್ಪ್ ಮಾಡಿದರು ನನಗೆ. ಅಪ್ಪಾಜಿ, ನಾನು ಅಪ್ಪಾಜಿ ಇಬ್ಬರೇ ಮಾಡಿದ್ವಿ. ಸೊ ಇವಾಗಂತ ಅಲ್ಲ, ನಾನು ಸಣ್ಣವಳಿದ್ದಾಗಿಂದನೂ ನನಗೆ ಸ್ವಲ್ಪ ಬ್ಯಾಕ್ ಬೋನ್ ಅಂತಂದ್ರೆ ನಮ್ಮ ಅಪ್ಪಾಜಿನೇ ಸಪೋರ್ಟಿವ್ ಆಗಿರೋದಂತಂದರೆ ಎಲ್ಲ ವಿಷಯದಲ್ಲೂ ಆಯಿತು, ಎಲ್ಲ ವಿಷಯದಲ್ಲೂ. ಇವಾಗ ಮದುವೆ ಆಗಿ ಕೊಟ್ರು ನಾ ಸ್ವಲ್ಪ ಕಷ್ಟ ಅಂತಂದ್ರೂ ಓಡಿ ಬರೋದೇ ನಮ್ಮ ಅಪ್ಪಾಜಿ, ಬಿಟ್ಟರೆ ಯಾರೂ ಇಲ್ಲ. ಅದೊಂದು ನನಗೆ ಖುಷಿ ಇದೆ. ಅದೇನಾದರೂ ಆಕ್ಸಿಡೆಂಟಲ್ಲಿ ನಮ್ಮಪ್ಪ ಏನಾರ ಆಗಿಬಿಟ್ಟಿದ್ರೆ ತುಂಬ ಕಷ್ಟ ಆಯಿತು. ನಿಜ ಹೇಳ್ಬೇಕಂದ್ರೆ ತುಂಬ ಅಂದರೆ ತುಂಬ ಕಷ್ಟ ಆಯಿತು. ಇವಾಗ ಕಷ್ಟ ಆಗಲಿ ಸುಖ ಆಗಲಿ ಬರ್ತೀನಿ ನಾನಿದ್ದೀನಿ ಅಂತ ಹೇಳಿ ಬಂದಿರೋದೇ ನಮ್ಮಪ್ಪ, ಬೇರೆ ಯಾರೂ ಅಲ್ಲ. ಓಕೆ, ನಮ್ಮ ಅಪ್ಪಾಜಿ ವಿಷಯ ಬಂತಂದರೆ ನಾನು ಫುಲ್ ಎಮೋಷನ್ ಆಗಿಬಿಡ್ತೀನಿ, ಎಮೋಷನಲ್ ಆಗಿಬಿಡ್ತೀನಿ. ಯಾಕಂತ ಅಂತ ಗೊತ್ತಿಲ್ಲ ಅದು. ಅಂದರೆ ತುಂಬ ಅಟ್ಯಾಚ್ಮೆಂಟ್ ಜಾಸ್ತಿ ನಮಗೆ. ಸಣ್ಣವರಿದ್ದಾಗಿಂದನೂ ನನಗೆ ಅಕ್ಕಂಗಾಗಿರ್ಬೋದು ಅಪ್ಪಾಜಿ ಅಂತಂದರೆ ತುಂಬಾ ಇಷ್ಟ. ಅವರಿಗೂ ಅಷ್ಟೇ, ನಮ್ಮಿಬ್ಬರು ಕಂಡ್ರೆ ತುಂಬಾ ಇಷ್ಟ. ಅಕ್ಕಂಗೂ ಅಷ್ಟೇ, ಏನಾದರೂ ಕಷ್ಟ ಅಂದರೆ ಪಟ್ಟಂತ ಓಡೋಗೋರು. ಅವರಿಗೆ ಕಷ್ಟ ಅಂತ ಅಂದ್ರೆ ಹಂಗಲ್ಲ, ಸ್ವಲ್ಪ ಏನಾದರೂ ಹೆಲ್ಪ್ ಬೇಕಾಯ್ತು ಅಂತ ಅಂದರೆ ಪಟ್ಟಂತ ಓಡ್ ಹೋಗ್ತಾರೆ. ಅದೇ ಥರ ನನಗೂ ಕೂಡ ಇವತ್ತು ಕೆಲಸ ಆಗಿಲ್ಲ ಅಂತ ಬೇಜಾರು ಮಾಡಿಕೊಂಡೆ ಸ್ವಲ್ಪ. ಅದಕ್ಕೆ ಪಟ್ಟಂತ ಬೆಳಗ್ಗೆ ಬೈಕ್ ತಗೊಂಡು ಬಂದುಬಿಟ್ರು, ಬಾ ಮಗ ಮಾಡೋಣ ಅಂತ ಹೇಳ್ಬಿಟ್ಟು ಪಟ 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 ಕೆಲಸ ಆಯಿತು. ನಾನು ಅಪ್ಪಾಜಿ ಇಬ್ಬರು ಸೇರಿ ಖುಷಿ ಖುಷಿಯಾಗಿ ನಗ್ತಾ ನಗ್ತಾ ಇನ್ನೇನೋ ಮಾತಾಡ್ತಾ ಮಾತಾಡ್ತಾ ಎಲ್ಲ ಫುಲ್ ಕೆಲಸ ಮುಗಿಸ್ಕೊಂಡ್ವಿ. ಅದೊಂದು ಖುಷಿ ಇದೆ. ಆ್ಯಂಡ್ ಅಷ್ಟೇ. ಓಕೆ, ಬನ್ನಿ ಹಂಗೆ ಯಾವ್ಯಾವ್ದು ಕೆಲಸ ಮಾಡ್ಕೊಂಡ್ವಿ, ಏನು ಮಾಡಿದ್ವಿ ಅಂತ ಹೇಳ್ಬಿಟ್ಟು ಫುಲ್ ನಿಮಗೆ ನಾನು ಹಾಕಿರ್ತೀನಿ ವಿಡಿಯೋನ, ನೋಡ್ಕೊಳ್ಳಿ, ಓಕೆನಾ.
ಅಮ್ಮ ಮನೆಗಡೆ.
ಮತ್ತೆ ಬೇರೆ ವಿಡಿಯೋ ಜೊತೆ ಸಿಗ್ತೀನಿ. ಇದೆಲ್ಲ ಫುಲ್ ಡಸ್ಟಿಂದೆಲ್ಲ ಮುಗಿಲಿ ಕೆಲಸ, ಆನಂತರ ಬೇರೆ ವಿಡಿಯೋ ಜೊತೆ ಸಿಗ್ತೀನಿ. ಫ್ರೆಶ್ ಆಗಿ ಒಂದು ಸ್ವಲ್ಪ ಫ್ರೆಶ್ ಫ್ರೆಶ್ ಆಗಿ ಸಿಗ್ತೀನಿ, ಓಕೆನಾ. ಬಾಯ್.
ನಾವೇನು ಮಾಡಿದ್ವಿ ಅಂತ ಅಂದರೆ, ಇದನ್ನೆಲ್ಲ ಸಿಮೆಂಟ್ ವರ್ಕ್ ಏನು ಮಾಡೋದಿದೆ ಅದನ್ನ ಮೇಸ್ತ್ರಿ ಯಾರಾದ್ರು ಇದ್ದರೆ, ಆಮೇಲೆ ಸ್ಮಾಲ್ ಸ್ಮಾಲ್ ವರ್ಕ್ ಮಾಡೋರು ಯಾರ್ಯಾರು ಇರ್ತಾರಲ್ವ, ಸೊ ಅವ್ರನ್ನ ಕರೆದ್ಬಿಟ್ಟು ಮಾಡ್ಸೋಣ ಅಂತ ಹೇಳ್ಬಿಟ್ಟು ಅಂದ್ಕೊಂಡ್ವಿ. ಬಟ್ ನಮ್ಮ ಟೈಮಿಗೆ ಅವ್ರು ಯಾರೂ ಬರೋ ಹಾಗಿರಲಿಲ್ಲ. ಆ್ಯಂಡ್ ಅಪ್ಪಾಜಿಗೆ ಇದರಲ್ಲೆಲ್ಲ ಸ್ವಲ್ಪ ನ್ಯಾಕ್ ಇತ್ತು. ಮುಂಚೆ ಎಲ್ಲ ಮನೇಲೆಲ್ಲ ಅವರೇ ಮಾಡ್ತಿದ್ದಿದ್ದು, ಫುಲ್ ನೆಲನೆಲ್ಲ ಅವರೇ ಮಾಡ್ತಿದ್ದಿದ್ದು, ಸಿಮೆಂಟ್ ನೆಲನ. ಸೊ ಅದೇನಿಲ್ಲ, ಬೇರೆಯವ್ರದ್ದೇನು ಮಾಡಿಲ್ಲ, ಮನೇಲಿ ಮಾಡ್ತಾಯಿದ್ರು. ಅದಕ್ಕೆ ಅಪ್ಪಾಜಿನಂತೂ ನಾನೇನು ಮಾಡೋಣ ಅಂತ ಅಂದರು. ಸೊ ನಾನೇನಂತ ಅಂದೆ, ಸರಿ ನೋಡೋಣ ಅಂತ ಹೇಳಿಬಿಟ್ಟು, ಸರಿ ಅಂತ ಹೇಳ್ಬಿಟ್ಟು ನಾನು ಅಪ್ಪಾಜಿ ಬೆಳಗ್ಗೆನೇ ಸ್ಟಾರ್ಟ್ ಮಾಡಿದ್ವಿ. ಆ್ಯಕ್ಚುಲಿ ಇದು ಮಧ್ಯಾಹ್ನ 3, 3:30 ಮುಗೀತೆಲ್ಲನೂ ಅಂತಂದ್ರೆ. ಫಸ್ಟು ನಾವು ಜಲ್ಲಿ ಕಲ್ಲು ಬರುತ್ತಲ್ಲ, ಸೊ ಅದು ಮತ್ತು ಸ್ವಲ್ಪ ಸಿಮೆಂಟು ಮರಳು ಎಲ್ಲನೂ ಮಿಕ್ಸ್ ಮಾಡಿಕೊಂಡು ಮನ್ವಿತ್ತು ಮೊಬೈಲ್ ಎತ್ಕೊಂಡು ಏನೋ ಮಾತಾಡ್ತಾ ನೋಡಿ, ಫಸ್ಟ್ ಕೇಳ್ಕೊಳ್ಳಿ, ಆನಂತರ ಮಾತಾಡ್ತೀನಿ.
ಹಾಯ್ ಫ್ರೆಂಡ್ಸ್, ನಾನು ಏನು ಮಾಡ್ತಾ ಇದ್ದೀನಿ ಗೊತ್ತಾ ನೋಡಿ.
ನಾ ರೆಕಾರ್ಡಿಂಗ್ ಅಂತೇಳಿ ಮೊಬೈಲ್ ಇಟ್ಟು ಹೋದರೆ ಅವ್ನು ಎತ್ಕೊಂಡು ಅದನ್ನು ಮಾತಾಡ್ತಿದ್ದಾನೆ. ಸೊ ಅವನು ನಾನು ಮೊಬೈಲ್ ರೆಕಾರ್ಡ್ ಮಾಡೋಕ್ಕೂ ಮುಂಚೆ, ಅಂದರೆ ರೆಕಾರ್ಡ್ ಮಾಡ್ತಾ ಇಲ್ಲ ಅಂತ ಅಂದಾಗ್ಲೂ ಅಷ್ಟೇ ಅವನು ಆ ಥರ ಎಲ್ಲ ಮಾತಾಡ್ತಾ ಇದ್ದ. ನಾನು ಹಾಗೆ ಅಂದ್ಕೊಂಡು ನನ್ನ ಕೆಲಸ ಮುಳುಗೋಗಿದ್ದೆ. ಅವನು ಮೊಬೈಲ್ ಎತ್ಕೊಂಡು ಅವ್ನು ಆಟ ಆಡೋದನ್ನ ತೋರ್ಸೋಕ್ಕೆ ಅಂತ ಹೇಳ್ಬಿಟ್ಟು ಅದು ಉಲ್ಟಾ ಪ್ಯಾಂಟ್ ಹಾಕೊಂಡಿದ್ದಾನೆ, ಅಬ್ಸರ್ವ್ ಮಾಡ್ಬೋದು ನೀವು. ಅವನೇ ಪ್ಯಾಂಟ್ ಹಾಕೊಳ್ತಾನೆ, ಅವನೇ ಶರ್ಟ್ ಹಾಕೊಳ್ತಾನೆ. ಸೊ ಈ ಥರ. ಆ್ಯಂಡ್ ಅದೇ ಸಿಮೆಂಟು ಮತ್ತು ಮರಳನ್ನು ಎರಡನ್ನೂ ಮಿಕ್ಸ್ ಮಾಡಿಕೊಂಡು ಹಾಕ್ಕೊಂಡ್ವಿ. ಆ್ಯಂಡ್ ಚೆನ್ನಾಗಾಯಿತು ಅಂತಲೇ ಹೇಳ್ಬೋದು. ಅದ್ರದ್ದು ಈಗ ಮೇಸ್ತ್ರಿಯವ್ರು ಯಾರು ಇದ್ದರೆ ಲೈನ್ ಕರೆಕ್ಟಾಗಿ ಬರಬೇಕು, ಇಟ್ಕಿ ಲೈನ್ ಅಂದರೆ ಸ್ಟ್ರೈಟ್ ಆಗಿರಬೇಕು ಅಂತೆಲ್ಲ ಹೇಳ್ತಾರೆ. ಸೊ ನಾವು ಕೂಡ ದಾರಾನ ಕಟ್ಕೊಂಡ್ಬಿಟ್ಟು ಸ್ಟ್ರೈಟಾಗಿ ಕಾಣುತ್ತಾ ಇಲ್ವಾ ಅಂತ ದಾರ ಕಟ್ಕೊಂಡು ದಾರದ ಲೆವೆಲಿಗೆ ನಾವು ಇಟ್ಗೆ ಇಟ್ಕೊತಾ ಹೋದ್ವಿ. ತುಂಬ ಚೆನ್ನಾಗಿ ಕಾಣ್ತು, ನೀವು ನೋಡ್ಬೋದು ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ. ಆ್ಯಂಡ್ ಅಲ್ಲಿ ಸ್ವಲ್ಪ ತೆಗ್ತರ ಆಗಿಬಿಟ್ಟಿತ್ತು, ಅಲ್ಲಿ ನಾವು ಕಾಂಕ್ರೀಟ್ನ ಎರಡನ್ನೂ ಮಿಕ್ಸ್ ಮಾಡಿ ಮಿಕ್ಕಿದ್ದಿತ್ತು. ಸೊ ಅದನ್ನು ಅದಕ್ಕೆ ಹುಯ್ತಾ ಇದ್ದೀವಿ. ಸೊ ಈ ಥರ ನಾನು ಅಪ್ಪಾಜಿ ಒಂದು ದೊಡ್ಡ ಸಾಧನೆ ಮಾಡಿದ್ವಿ ಅಂತ ಹೇಳ್ಬೋದು. ನನ್ನ ಹಸ್ಬೆಂಡಿಗೆ ಹೇಳಿದ್ದಕ್ಕೆ ಅವರು ಫುಲ್ ಶಾಕು. ಆ್ಯಂಡ್ ಅದನ್ನ ತೋರಿಸಿದ್ರು, ವೀಡಿಯೋ ಕಾಲ್ ಮಾಡಿ ತೋರಿಸಿ ಫುಲ್ ಶಾಕು. ಈ ಮಾಡಿಬಿಟ್ರೆ ಆಲ್ರೆಡಿ, ನೀವೇನಕ್ಕೆ ಮಾಡೋಕ್ರೆ ಸುಮ್ಮನೆ ಮಾವಂಗೆ ತೊಂದರೆ ಆಗುತ್ತೆ, ನೀನು ಯಾಕೆ ಸುಮ್ಮನೆ ಫಂಕ್ಷನಲ್ಲಿ ಯಾಕೆ ಪೇಷಂಟ್ ಆಗಕ್ಕೆ ನೋಡ್ತೀಯಾ ಅಂತ ಎಲ್ಲ ಅಂತ ಇದ್ದರು. ಬಟ್ ನಮ್ಮ ಮನೆ ಕೆಲಸ ಅಲ್ವಾ, ನಾವು ಮಾಡ್ಕೊಳ್ಳೋದ್ರೆ ಏನೂ ತೊಂದರೆ ಇಲ್ಲ. ಆ್ಯಂಡ್ ಒನ್ ಟೈಮು ನನ್ನ ಮಗನ ಫಂಕ್ಷನ್ ಚೆನ್ನಾಗಾಗಬೇಕು, ಅದರಲ್ಲೂ ಈಗ ತುಂಬ ದಿನ ಇಲ್ಲ, ಸೊ ಬೇಗ ಬೇಗ ಆಗಬೇಕಂತ ಅಂದರೆ ಸ್ವಲ್ಪ ಕಷ್ಟ ಪಡಲೇಬೇಕಾಗತ್ತೆ. ಸೊ ನೋಡಿ, ಇನ್ನೂ ಇಟ್ಟಿಗೆ ಇಷ್ಟೊಂದಿದೆ, ಅದೆಲ್ಲ ಫುಲ್ಲು ನೋಡಬೇಕು ಎಲ್ಲೆಲ್ಲ ಆಗುತ್ತೆ ಅಂತ. ಆ್ಯಂಡ್ ಅಪ್ಪಾಜಿ ಎಲ್ಲ ಕಟ್ಬಿಟ್ಟಾಯಿತು. ನಾನು ಏನು ಈ ಮಣ್ಣು ಹಾಕ್ಸಿದ್ವಲ್ಲ, ನಾವು ಈ ಮಣ್ಣನ್ನ ತರಿಸಿದ್ದು, ಅಂದರೆ ಮಣ್ಣು ಅಂತಂದರೆ ಇದು ಗೊಚ್ಚಿನ ಮಣ್ಣು ಅಂತ ಹೇಳ್ತಾರೆ. ಸೊ ತುಂಬ ಚೆನ್ನಾಗಿ ಬರುತ್ತೆ, ಅಂದರೆ ಮಳೆಗಾಲದಲ್ಲೆಲ್ಲ ಪಿಚಿ ಪಿಚಿ ಅನ್ನಲ್ಲ. ಸೊ ತುಂಬ ಗಟ್ಟಿ ಮಣ್ಣು. ಸೊ ಒಂದು ತರಿಸಿದ್ವಿ, ಅದನ್ನು ಇವಾಗ ತುಂಬಿಟ್ಟು ನಾನು ಆ ಒಂದು ಏನು ಕಟ್ಟಿದ್ವಲ್ಲ ಕಲ್ಲು, ಅದ್ರ ಒಳಗಡೆ ಇವಾಗ ಫಿಲ್ ಮಾಡಬೇಕು, ಫಿಲ್ ಮಾಡ್ತಾ ಹೋಗಬೇಕು. ಸೊ ಅದು ಮಾಡ್ತಾಯಿದ್ದೀನಿ. ಹಸ್ಬೆಂಡು ನಿಜ ಸೀರಿಯಸ್ ಎಷ್ಟು ಬೈತಂತಂದರೆ, ಯಾರಾದರೂ ಇದ್ದರೆ ಕರ್ಕೊಂಡು ಮಾಡು, ಒಬ್ಬಳೇ ಮಾಡೋಕ್ಕೆ ಹೋಗಬೇಡ, ಮಾವಂಗೂ ಹೇಳೋಕೆ ಬೇಡ, ಅವ್ರಿಗೂ ಹುಷಾರಿಲ್ದಂಗೆ ಆಗುತ್ತೆ, ಸೊ ಅವ್ರಿಗೂ ಹೇಳಬೇಡ, ನೀನು ಕೂಡ ಅಷ್ಟೆಲ್ಲ ಮಾಡೋಕ್ಕೆ ಹೋಗಬೇಡ ಅಂತ ತುಂಬ ಅಂದರು. ಬಟ್ ನಮ್ಮನೆ ಕೆಲಸ, ನಾನು ಅಪ್ಪಾಜಿಗೆ ಮಾಡಬೇಡಿ ಅಂತ ಹೇಳಿದ್ರು ಅವ್ರು ಕೇಳಲ್ಲ. ಆ್ಯಂಡ್ ಅವ್ರು ಹೋದ್ಮೇಲೆ ನಾನು ಇದನ್ನು ರೆಡಿ ಮಾಡ್ತಾಯಿದ್ದೀನಿ. ಆ್ಯಂಡ್ ಅವ್ರು ಎಷ್ಟೆಲ್ಲ ಮಾಡಿಬಿಟ್ಟು ಪಾಪ ಸ್ವಲ್ಪ ಮಳೆ ಮೋಡ ಕೂಡ ಆಗಿತ್ತು, ಹೋಗ್ತೀನಿ ಅಂತ ಹೋದರು. ಸೊ ನಾನು ಇಷ್ಟೆಲ್ಲ ಇವಾಗ ಮಾಡ್ತಾಯಿದ್ದೀನಿ. ಫುಲ್ ಆದಮೇಲೆ, ಕಂಪ್ಲೀಟ್ ಆದಮೇಲೆ, ಬೆಡ್ ಹಾಕಿದ ಮೇಲೆ ಮತ್ತೆ ಇದ್ರ ಮೇಲೆ ಸಿಮೆಂಟ್ ಬೆಡ್ ಹಾಕಬೇಕು, ಅದ್ರ ಮೇಲೆ ತೋರಿಸ್ತೀನಿ. ಓಕೆ, ನಮಸ್ಕಾರ, ಬಾಯ್, take care, love you all.